ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಡಯಾನಾ ಕೂರ್ಗ್. ಅದು 2019ರ ಅಂತ್ಯ, 2020ರ ಪ್ರಾರಂಭ. ಆಗ ಕೋವಿಡ್-19 ಎನ್ನುವಂತಹ ಮಹಾಮಾರಿ ಇಡೀ ವಿಶ್ವಕ್ಕೆ ವಕ್ಕರಿಸ್ಕೊಳ್ಳುತ್ತೆ. ಜೊತೆಗೆ ಈ ಸಾಂಕ್ರಾಮಿಕ ರೋಗ ಆರ್ಥಿಕವಾಗಿ ಹಾಗೆ ಕಂಪ್ಲೀಟ್ ಆಗಿ ಇಡೀ ವಿಶ್ವವೇ ತಲ್ಲಣವಾಗೋದಕ್ಕೆ ಕೂಡ ಕಾರಣವಾಗುತ್ತೆ. ಹಾಗೆ ಎಷ್ಟೋ ಜನರು ಪ್ರಾಣವನ್ನ ಕೂಡ ಕಳ್ಕೊಳ್ಳೋದಕ್ಕೆ ಕೋವಿಡ್-19 ಕಾರಣವಾಗುತ್ತೆ. ಈಗ ಮತ್ತೆ ಚೀನಾ ಹಾಗೆ ಸಿಂಗಾಪುರದಲ್ಲಿ ಮತ್ತೆ ಕೋವಿಡ್ ಹಾವಳಿ ಶುರುವಾಗಿದೆ. ಹಾಗಾದ್ರೆ ಭಾರತದಲ್ಲೂ ಕೂಡ ವಕ್ಕರಿಸಿದ್ಯಾ ಕೋವಿಡ್ ಮಹಾಮಾರಿ? ಈಗಾಗಲೇ ಏಷ್ಯಾದ ಹಲವು ಕಡೆ ಕೋವಿಡ್ ಹೊಸ ಅಲೆಯ ಆತಂಕ ಶುರುವಾಗಿದೆ. ಎರಡು ದೇಶಗಳಲ್ಲಿ ಉಲ್ಬಣಗೊಳ್ತಾ ಇದೆ corona ಕೇಸ್. ದಿನದಿಂದ ದಿನಕ್ಕೆ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಏಷ್ಯಾದ ಕೆಲವು ಕಡೆಯ ಭಾಗಗಳಲ್ಲಿ. ಚೀನಾ ಹಾಗೆ ಸಿಂಗಾಪುರದಲ್ಲಿ ಮತ್ತೆ ಕೋವಿಡ್ ಹಾವಳಿ ಮುಂದುವರಿತಾ ಇದೆ. ಮುಖ್ಯವಾಗಿ 2019 ನವೆಂಬರ್ 7ನೇ ತಾರೀಕು ಚೀನಾದಿಂದ ಒಂದು ಮಹಾಮಾರಿ ಕೋವಿಡ್ ಅನ್ನುವಂಥ ಸಾಂಕ್ರಾಮಿಕ ರೋಗ ಎಲ್ಲಾ ಕಡೆ ಹರಡೋದಕ್ಕೆ ಶುರುವಾಗುತ್ತೆ. ಅದು ಕೂಡ ನೀವು ಕೆಮ್ಮಿದ್ರು ಶುರುವಾಗುತ್ತೆ, ಮುಟ್ಟಿದ್ರು ಅಂದ್ರೆ ನಿಕಟ ಸಂಪರ್ಕದಲ್ಲಿ ಯಾರ್ಯಾರಿರ್ತಾರೆ ಎಲ್ಲರಿಗೂ ಕೂಡ ಕೋವಿಡ್ ಅನ್ನುವಂಥ ಮಹಾಮಾರಿ ವಕ್ಕರಿಸೋದಕ್ಕೆ ಶುರುವಾಗುತ್ತೆ. ಇದಕ್ಕೆ ಕೆಲವೊಂದಷ್ಟು ಮೆಡಿಸಿನ್ಗಳು ಕೆಲವೊಂದಷ್ಟು ದಿನಗಳಾದ್ಮೇಲೆ ಬರುತ್ತೆ. ಕೋವಿಶೀಲ್ಡ್ ಹಾಗೆ ಕೋವ್ಯಾಕ್ಸಿನ್ ಅನ್ನುವಂಥ ವ್ಯಾಕ್ಸಿನ್ಗಳು ಬಂದರೂ ಕೂಡ ಎಲ್ಲ ಒಂದ್ ಕಡೆ ಕೋವಿಡ್ ಅನ್ನುವಂಥ ಈ ಮಹಾಮಾರಿಗೆ ಇಡೀ ವಿಶ್ವವೇ ತಲ್ಲಣವಾಗೋಗುತ್ತೆ, ಇಡೀ ವಿಶ್ವವೇ ನಡುಗಿ ಹೋಗ್ಬಿಡುತ್ತೆ. ಎಲ್ಲಂದ್ರಲ್ಲಿ ಸ್ಟ್ರೈಕ್ ಬೀಳತ್ತೆ, ಅಂದ್ರೆ ಎಲ್ಲೂ ಕೂಡ ಓಡಾಡುವಂತಿಲ್ಲ, ಯಾವುದೇ ವಸ್ತುಗಳನ್ನ ಮುಟ್ಟುವಂತಿಲ್ಲ, ಒಬ್ರತ್ರ ಒಬ್ರು ಸೇರೋದಕ್ಕೂ ಕೂಡ ಭಯ ಬೀಳ್ತಾ ಇದ್ರು. ಅಂತ ಸಂದರ್ಭ ಮತ್ತೆ ಎದುರಾಗತ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇರೋದು. 2020ರಲ್ಲಿ ಇಡೀ ಜಗತ್ತನ್ನೇ ಆಳ್ಬಿಟ್ಟಿರತ್ತೆ ಕೋವಿಡ್-19. ಇದೀಗ ಮತ್ತೆ ಸಿಂಗಾಪುರದಲ್ಲಿ ಶೇ.28% ಪ್ರಕರಣಗಳು ದಾಖಲಾಗ್ತಾ ಇದೆ. ಏಷ್ಯಾದಲ್ಲೇ ಜನದಟ್ಟಣೆಯ ನಗರವಾಗಿರುವ ಸಿಂಗಾಪುರದಲ್ಲಿ ಕೋವಿಡ್ ಅಟ್ಯಾಕ್ ಮಾಡ್ತಾ ಇರೋದು. ಕೋವಿಡ್ ಹಿನ್ನೆಲೆ ಜನರಿಗೆ ಲಸಿಕೆ ಹಾಕಿಸ್ಕೊಳ್ಳಿ ಅನ್ನುವಂಥ ಸೂಚನೆ ಕೂಡ ರವಾನೆ ಆಗ್ತಾ ಇದೆ. ಸಿಂಗಾಪುರದ ಆರೋಗ್ಯ ಅಧಿಕಾರಿಗಳಿಂದ ಜನರಿಗೆ ಒತ್ತಾಯವನ್ನ ಏರಲಾಗ್ತಾ ಇದೆ. ಒಂದು ವಾರದಲ್ಲಿ ಸುಮಾರು 14,200 ಕೋವಿಡ್ ಕೇಸ್ಗಳು ದಾಖಲಾಗಿದೆ. ಆಸ್ಪತ್ರೆಗೆ ದಾಖಲಾಗುವವರ ಸಂಖ್ಯೆ ಶೇ.30%ರಷ್ಟಿದೆ. 2020 ಈ ಸಮಯವನ್ನ ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇಡೀ ಜಗತ್ತಿನ ಚಿತ್ರಣ, ನಮ್ಮ ದೇಶ ಅಂತಲ್ಲ, ಪಕ್ಕದ ದೇಶ ಚೀನಾ ಅಂತಲ್ಲ, ಇಡೀ ವಿಶ್ವವೇ ನಿಬ್ಬೆರಗಾಗುವಂತೆ, ಇಡೀ ಆರ್ಥಿಕ ಪರಿಸ್ಥಿತಿಯೇ ತಲೆ ಮೇಲಾಗುವಂತೆ ಮಾಡಿದಂತಹ ಒಂದೇ ಒಂದು ಸಾಂಕ್ರಾಮಿಕ ರೋಗ ಅಂತ ಹೇಳಿದ್ರೆ ಅದು ಕೋವಿಡ್-19. ಈಗ ಏಷ್ಯಾದ ಕೆಲವು ಕಡೆ ಕೋವಿಡ್ ಅಲೆಯ ಹೊಸ ಆತಂಕ ಸೃಷ್ಟಿಯಾಗಿದೆ. ಗಾಳಿಯ ಮೂಲಕ, ನಿಕಟ ಸಂಪರ್ಕದ ಮೂಲಕ ಒಬ್ಬರನ್ನೊಬ್ರು ಮುಟ್ಟೋದಕ್ಕೂ ಕೂಡ ಭಯ ಬೀಳ್ತಾ ಇದ್ರು. ಕಂಪ್ಲೀಟ್ ಆಗಿ ಲಾಕ್ಡೌನ್ ಆಗಿ ಮನೆಗಳಲ್ಲಿ ಇರಬೇಕಾದಂತ ಪರಿಸ್ಥಿತಿ ಎದುರಾಗಿತ್ತು. ಮತ್ತೆ ಒಂದೇ ಒಂದು ವಾರ ಅಷ್ಟೇ ಹೇಳ್ಬೇಕು ಅಂತ ಹೇಳಿದ್ರೆ ಮೇ 3ನೇ ತಾರೀಕಿನಿಂದ ಇಲ್ಲಿವರೆಗೂ ಸುಮಾರು 14,200 ಕೋವಿಡ್ ಪ್ರಕರಣಗಳು ದಾಖಲಾಗಿರೋದು. ಹಿಂದಿನ ವಾರಕ್ಕಿಂತ ಇವತ್ತಿನವರೆಗೂ 28% ಅಧಿಕವಾಗಿರೋದು ಆಸ್ಪತ್ರೆಗೆ ದಾಖಲಾಗುವಂತಹ ಸಂಖ್ಯೆ. ಇನ್ನು ಈ ಎಲ್ಲ ದಾಖಲಾತಿಗಳನ್ನು ಅಥವಾ ರೆಕಾರ್ಡಿಂಗ್ ಏನಿದೆ ಇದೆಲ್ಲವನ್ನ ಕೂಡ ಸಿಂಗಾಪುರದ ಆರೋಗ್ಯ ಸಚಿವಾಲಯ ತಿಳಿಸಿರೋದು. ಈ ಹಿಂದೆ ಕೂಡ ಈ ರೋಗಕ್ಕೆ ಲಸಿಕೆಯನ್ನ ಕಂಡುಹಿಡಿದು ಕೋವಿಶೀಲ್ಡ್ ಆಗಿರಬಹುದು, ಕೋವ್ಯಾಕ್ಸಿನ್ ಆಗಿರಬಹುದು ನೀಡ್ತಾ ಇದ್ರು. ಸಿಂಗಾಪುರ ಅಷ್ಟೇ ಅಲ್ಲದೆ ಚೀನಾದಲ್ಲೂ ಕೂಡ ಕೋವಿಡ್ ಹಾವಳಿ ಸೌಂಡ್ ಮಾಡ್ತಾ ಇದೆ. ಕೋವಿಡ್ನ ಹೊಸ ಅಲೆಗೆ ಚೀನಾದ hongkong ನಗರ ತತ್ತರಿಸಿ ಹೋಗ್ತಾ ಇದೆ. ಮೇ 3ನೇ ತಾರೀಕಿನಿಂದ ಇಲ್ಲಿವರೆಗೂ hongkong ನಲ್ಲಿ 31 ಜನರಿಗೆ ಕೋವಿಡ್ ದೃಢವಾಗಿದೆ. ಚೀನಾದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಕೋವಿಡ್ ಪ್ರಕರಣ. ಕೋವಿಡ್-19 ವೇಳೆ ಭಾರತದಲ್ಲಿ 9.3% ಅಧಿಕ ಜನರ ಸಾವಾಗಿದೆ. ಇನ್ನು ಕೋವಿಡ್-19ಗೆ ಭಾರತೀಯರು ಮತ್ತೆ ಚಿಂತೆ ಮಾಡಬೇಕಾದಂತ ಪರಿಸ್ಥಿತಿ ಮೂಡತ್ತಾ? ಅಂದ್ರೆ ಕೇವಲ ಸಿಂಗಾಪುರ ಮಾತ್ರ ಅಲ್ಲ, ಸಿಂಗಾಪುರ ಅಂತ ಹೇಳಿದ್ರೆ ಜನದಟ್ಟಣೆಯ ಪ್ರದೇಶ, ಅತಿ ವೇಗವಾಗಿ ರೋಗ ಹರಡೋದಕ್ಕೆ ಸಹಾಯ ಆಗೋದು ಕೂಡ ಈ ಜನದಟ್ಟಣೆಯ ಕಾರಣಗಳು ಕೂಡ ಒಂದಾಗಿರುತ್ತೆ. ಎಲ್ಲಿ ಜನಸಂಪರ್ಕ ಅಥವಾ ಜನರು ದಟ್ಟಣೆಯಲ್ಲಿ ಅಥವಾ ಗುಂಪು ಗುಂಪಾಗಿ ಕಾಣಿಸ್ಕೊಳ್ತಾರೆ ಆ ಸಂದರ್ಭದಲ್ಲಿ ಕೋವಿಡ್ ಅನ್ನುವಂಥ ಮಹಾಮಾರಿ ಬಹುತೇಕವಾಗಿ ಅಟ್ಯಾಕ್ ಆಗುವಂತಹ ಲಕ್ಷಣಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಚೀನಾದಲ್ಲೂ ಕೂಡ ದಿನೇ ದಿನೇ ಈ ಪ್ರಕರಣ ಹೆಚ್ಚಾಗ್ತಾ ಇದೆ. ಇನ್ನು ಕೋವಿಡ್-19ಗೆ ಭಾರತೀಯರು ಮತ್ತೆ ಲಾಕ್ಡೌನ್ ಅಂತ ಸಂದರ್ಭಗಳು ಕೂಡ ಎದುರಿಸಬೇಕಾದಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಬಹುದು. ನೀವು ಖಂಡಿತವಾಗ್ಲೂ ಆ ದಿನಗಳನ್ನ ಮರೆಯೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಶಾಲಾ ಕಾಲೇಜಿನಿಂದ ಹಿಡಿದು ಆಫೀಸ್ಗಳಿಗೂ ಕೂಡ ವರ್ಕ್ ಫ್ರಮ್ ಹೋಮ್ ಮಾಡಿರೋದು ಕೂಡ ನೆನಪಿನಲ್ಲಿ ಇರತ್ತೆ. ಯಾಕಂದ್ರೆ ಕೇವಲ ತಿಂಗಳುಗಳ ಕಾಲ ಮಾತ್ರ ಅಲ್ಲ ಈ ಸಮಸ್ಯೆಯನ್ನ ಎದುರಿಸಿರೋದು, ಹತ್ರತ್ರ ಒಂದೆರಡು ವರ್ಷಗಳ ಕಾಲ ಕೋವಿಡ್-19 ಇಂದ ಇಡೀ ಭಾರತದ ಅಥವಾ ಇಡೀ ವಿಶ್ವದ ಚಿತ್ರಣವೇ ಬದಲಾಗಿತ್ತು. ಹಾಗಾಗಿ ಕೇವಲ ಸಿಂಗಾಪುರದಲ್ಲಿ ಮಾತ್ರ ಅಲ್ಲ, ಏಷ್ಯಾದ ಕೆಲವು ಕಡೆ ಕೋವಿಡ್-19 ಹೊಸ ಅಲೆಯ ಆತಂಕ ಶುರುವಾಗಿರೋದು. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಕಾರಣಕ್ಕೆ ಮತ್ತೆ ಕೋವಿಡ್-19 ಶುರುವಾಗ್ತದೆ? ಈಗ ಕೋವಿಡ್-19 ಅಂದ್ರೆ 2019 ಶುರುವಾಗಿರೋದಕ್ಕೆ ಆ ಹೆಸರು ಕೋವಿಡ್-19 ಅಂತ ಇತ್ತು. ಮತ್ತೆ ಏನಾದರೂ ವಕ್ಕರಿಸಿದಂತಹ ಸಂದರ್ಭ ಎದುರಾದ್ರೆ ಅದನ್ನ ಕೋವಿಡ್-25 ಅಂತ ಮಾಡ್ತಾರ ಅಥವಾ ಕೋವಿಡ್-19 ಅನ್ನುವಂಥ ಹೆಸರು ಮುಂದುವರಿಯುತ್ತಾ ಗೊತ್ತಿಲ್ಲ. ಆದ್ರೆ ಈ ಹಿಂದೆ ಕೂಡ ಕೋವಿಡ್-19 ಅನ್ನ ತಡೆಗಟ್ಟಲೇಬೇಕು ಅನ್ನುವಂಥ ಕಾರಣಕ್ಕೆ ಕೋವ್ಯಾಕ್ಸಿನ್ ಅಥವಾ ಕೋವಿಶೀಲ್ಡ್ ಅನ್ನುವಂತಹ ವ್ಯಾಕ್ಸಿನ್ಗಳನ್ನ ಪಡ್ಕೊಂಡ್ರು. ಅದಾದ್ಮೇಲೆ ಕೆಲವೊಂದಷ್ಟು ಗಣನೀಯ ಪ್ರಮಾಣದಲ್ಲಿ ಆ ರೋಗ ಅಥವಾ ಸಾಂಕ್ರಾಮಿಕ ರೋಗವು ಕೂಡ ಕಡಿಮೆಯ ಲಕ್ಷಣವನ್ನ ಹೊಂದಿತ್ತು. ಆದ್ರೆ ಮತ್ತೆ ಚೀನಾ ಸೇರಿದಂತೆ ಸಿಂಗಾಪುರದಲ್ಲಿ ಮತ್ತೆ ಕೋವಿಡ್ ಹಾವಳಿ ಎದುರಾಗಿರೋದು. ಭಾರತದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಕೋವಿಡ್ ಮಹಾಮಾರಿ ವಕ್ಕರಿಸಿದ್ರೆ ಏನಾಗುತ್ತೆ ಪರಿಸ್ಥಿತಿ? ಈಗಾಗಲೇ ತತ್ತರಿಸಿ ಹೋಗಿರುವಂತಹ ಭಾರತೀಯರು ಸೇರಿದಂತೆ ವಿಶ್ವದ ಎಲ್ಲಾ ಕಡೆ ಮತ್ತೆ ಪುನರ್ಚೇತನಗೊಳ್ತಾ ಇದೆ. ಅಂದ್ರೆ ಎಷ್ಟೋ ಕಂಪನಿಗಳು ಬಿದ್ದೋಗಿತ್ತು, ಎಷ್ಟೋ ಬಿಸ್ನೆಸ್ ಲಾಸ್ ಆಗಿತ್ತು. ಹೇಳ್ಬೇಕು ಅಂದ್ರೆ ಎಷ್ಟೋ ಜನರಿಗೆ ಆದಾಯವೂ ಕೂಡ ಇಲ್ಲದೆ ಮನೆಯಲ್ಲೇ ಕುಳಿತುಕೊಳ್ಬೇಕಾದಂಥ ಪರಿಸ್ಥಿತಿ ಕೂಡ ಈ ಕೋವಿಡ್-19 ಉದ್ಭವ ಆಗಿತ್ತು. ಮತ್ತೆ ಅದೇ ರೀತಿಯ ಪರಿಸ್ಥಿತಿ ಎದುರಾಗತ್ತಾ? ಸಿಂಗಾಪುರ ಮಾತ್ರ ಅಲ್ಲ, ಚೀನಾದಲ್ಲೂ ಸೇರಿದಂತೆ ಇಡೀ ವಿಶ್ವದಾದ್ಯಂತ ಮತ್ತೆ ವ್ಯಾಪಿಸಿ ಬಿಡತ್ತಾ ಕೋವಿಡ್-19 ಅನ್ನುವಂಥ ಭಯ ಮತ್ತೆ ಶುರುವಾಗ್ತಾ ಇದೆ. ಮೇ 3ನೇ ತಾರೀಕಿಂದ ಕೆಲವೊಂದಷ್ಟು ಅಂಕಿಅಂಶಗಳು ಕೂಡ ನಮ್ಮ ಹತ್ರ ಇದೆ, ಹೇಳ್ತಾ ಹೋಗ್ತೀವಿ. ಅಂದ್ರೆ ಕೇವಲ ಒಂದೇ ಒಂದು ವಾರದಲ್ಲಿ ಸುಮಾರು 14,200 ಕೋವಿಡ್ ಕೇಸ್ಗಳು ದಾಖಲಾಗಿರೋದು. ಆಸ್ಪತ್ರೆಗೆ ಈ ವಾರದಲ್ಲಿ ಅಂದ್ರೆ ಕಳೆದ ವಾರದಿಂದ ಇಲ್ಲಿವರೆಗೂ ಆಸ್ಪತ್ರೆಗೆ ದಾಖಲಾಗಿರುವವರ ಸಂಖ್ಯೆ 30% ಏರಿಕೆ ಆಗಿರೋದು. ಹಾಗೆ ಈ ಎಲ್ಲ ರಿಪೋರ್ಟ್ ಅನ್ನ ಕೊಟ್ಟಿರೋದು ಸಿಂಗಾಪುರದ ಆರೋಗ್ಯ ಸಚಿವಾಲಯ. ಇಷ್ಟಿಷ್ಟು ಜನ ದಾಖಲಾಗ್ತಾ ಇದ್ದಾರೆ, ಇಷ್ಟು ಜನ ಈ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ ಅನ್ನುವಂಥ ಡೀಟೇಲ್ಸ್ ಅನ್ನ ಕೊಟ್ಟಿರೋದು. ಹಾಗೆ ಸಿಂಗಾಪುರದಲ್ಲೂ ಕೂಡ 28% ಪ್ರಕರಣಗಳು ಕೂಡ ಹೆಚ್ಚಾಗ್ತದೆ, ಹೆಚ್ಚಾಗುವ ಸಂಭವ ಕೂಡ ಇದೆ. ಇದಕ್ಕೆ ಕಾರಣ ಏನು? ಕಳೆದ ಬಾರಿ ಚೀನಾದವರೇ ಬೇಕು ಅಂತ ಸೃಷ್ಟಿ ಮಾಡಿದಂತಹ ಈ ಮಹಾಮಾರಿ ಕೋವಿಡ್ ಏನಿದೆ ಅಥವಾ corona virus ಏನಿದೆ, ಇದು ವಿಶ್ವವ್ಯಾಪಿ ಹರಡ್ಕೊಳ್ತು. ಹಾಗೆ SARS-CoV-2 ಅನ್ನುವಂಥ ವೈರಸ್ನಿಂದ ಹರಡುವಂಥ ಕಾಯಿಲೆ ಅನ್ನೋದನ್ನ ಕೂಡ ಖಚಿತಪಡಿಸ್ತು. ಇದಕ್ಕೆ ಸಂಬಂಧಪಟ್ಟಂತೆ ಲಸಿಕೆಗಳು ಬಂತು, ಅದನ್ನ ಹಾಕಿಸ್ಕೊಂಡ್ರು, ಗಣನೀಯವಾಗಿ ಇಳಿಮುಖ ಕೂಡ ಆಯಿತು. ಆದ್ರೆ ಈಗ ಮತ್ತೆ ಸಿಕ್ಕಿರುವಂತಹ ರಿಪೋರ್ಟ್ ಏನಿದೆ ಜನರಲ್ಲಿ ಭೀತಿಯನ್ನ ಹುಟ್ಟಿಸ್ತಾ ಇದೆ. ಏಷ್ಯಾದಲ್ಲೇ ಜನದಟ್ಟಣೆ ನಗರವಾಗಿರುವಂತಹ ಸಿಂಗಾಪುರದಲ್ಲಿ ಕೋವಿಡ್ನ ಲಕ್ಷಣ ಇರುವಂತಹ ಕಾಯಿಲೆಗಳು ಕಾಣಿಸ್ಕೊಳ್ತಾ ಇದೆ. ಹಾಗಾದ್ರೆ ಸಿಂಗಾಪುರದಲ್ಲಿ ಮಾತ್ರ ಕಾಣಿಸ್ಕೊಂಡಂತಹ ರೋಗ ವಿಶ್ವವ್ಯಾಪಿ ಮತ್ತೆ ಹರಡತ್ತೆ ಅಥವಾ ಹರಡೋದೇ ಇಲ್ಲ ಅಂತ ಹೇಳೋದಕ್ಕೆ ಬರೋದಿಲ್ಲ. ಈ ಹಿಂದೆ ಕೂಡ ಈ ಚಿತ್ರಣಗಳು ಏನಿತ್ತು ಹೇಳ್ಬೇಕು ಅಂದ್ರೆ ನಮ್ಮ ಕುಟುಂಬಸ್ಥರೇ ತೀರ್ಕೊಂಡಿದ್ದಾರೆ ಅಂತ ಹೇಳಿದ್ರು ಕೂಡ ಆ ಶವಗಳನ್ನ ಮುಟ್ಟೋದಕ್ಕೂ ಕೂಡ ಬಿಡ್ತಾ ಇರಲಿಲ್ಲ. ಮತ್ತೆ ಆ ಸಂದರ್ಭ ಏನಾದ್ರೂ ಎದುರಾದ್ರೆ ಏನ್ ಮಾಡ್ಬೇಕು? ಯಾವ ಕಾರಣಕ್ಕೆ ಕೇವಲ ಗ್ಯಾಪ್ ಕೊಟ್ಟು 2-3 ವರ್ಷದಲ್ಲೇ ಮತ್ತೆ ಈ ರೋಗ ಕಾಣಿಸ್ಕೊಳ್ತಾ ಇದೆ? ಚೀನಾದಲ್ಲಿ ಮತ್ತೆ ಮತ್ತೆ ಹೆಚ್ಚಾಗ್ತಾ ಇದೆ ಕೋವಿಡ್ ಪ್ರಕರಣ. ಬೇಕು ಅಂತಾನೆ ಸೃಷ್ಟಿ ಮಾಡಿದಂತ ವೈರಸ್ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿತ್ತು ಇಡೀ ವಿಶ್ವವನ್ನ. ಮತ್ತೆ ಅದೇ ರೀತಿಯಾದಂತಹ ಪರಿಸ್ಥಿತಿ ಉಂಟಾದ್ರೆ ಏನ್ ಮಾಡೋದಕ್ಕೆ ಸಾಧ್ಯ? ಈಗ ತಾನೇ ತತ್ತರಿಸಿ ಹೋದಂತ ಇಡೀ ವಿಶ್ವ ಚೇತರಿಸ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಸಿಂಗಾಪುರ ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ಮತ್ತೆ ಕೋವಿಡ್-19 ಎದುರಾಗುವ ಚಿಂತೆಯಲ್ಲಿ ಅಥವಾ ಭಯದಲ್ಲಿ ಜನರು ಕೂಡ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇನ್ನು ಸಿಂಗಾಪುರ ಮಾತ್ರ ಅಲ್ಲದೆ ವಿಶ್ವದಾದ್ಯಂತ ಹರಡತ್ತೆ ಅಂತ ನಾವು ಹೇಳ್ತಾ ಇದ್ವಿ. ಕೋವಿಡ್-19 ವೇಳೆ ಭಾರತದಲ್ಲಿ 9.3% ಅಧಿಕ ಸಾವಾಗಿತ್ತು. ಅದಕ್ಕೆ ದೃಢಪಡಿಸುವಂತಹ ರಿಪೋರ್ಟ್ ಕೂಡ ನೀವೆಲ್ಲರೂ ನೋಡಿದ್ರಿ, ಅದಕ್ಕೆ ಸಾಕ್ಷಿಗಳು ಕೂಡ ನೀವು. ಇನ್ನು ಕೋವಿಡ್-19ಗೆ ಭಾರತೀಯರು ಮತ್ತೆ ಚಿಂತೆ ಮಾಡುವ ಪರಿಸ್ಥಿತಿ ಎದುರಾಗತ್ತಾ? ಕೋವಿಡ್-19 ಅಂತ ಹೇಳಿದ್ರೆ ಕೇವಲ ವರ್ಕ್ ಫ್ರಮ್ ಹೋಮ್, ಆರಾಮಾಗಿ ಮನೆಯಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ಮಾತ್ರ ಅಲ್ಲ, ಶಾಲಾ ಕಾಲೇಜುಗಳಿಗೆ ಅಥವಾ ಶೈಕ್ಷಣಿಕ ವರ್ಷವೇ ಬದಲಾಗಿತ್ತು. ಕಂಪ್ಲೀಟ್ ಆಗಿ ನಾವು ಏನು ಜೀವನ ಶೈಲಿಯನ್ನ ನಡೆಸ್ತಾ ಇದ್ದೀವಿ, ಆ ಕಂಪ್ಲೀಟ್ ಆದಂತಹ ಲಕ್ಷಣಗಳು ಅಥವಾ ಆ ಕಂಪ್ಲೀಟ್ ಆದಂತಹ ದೃಶ್ಯಗಳೇ ಬದಲಾಗೋಗಿತ್ತು. ಜೀವನ ಶೈಲಿಯನ್ನ ಬದಲಾಯಿಸಿಕೊಂಡು ಲೈಫ್ ಸ್ಟೈಲನ್ನ ಚೇಂಜ್ ಮಾಡಿಕೊಂಡು ಬದುಕ್ತಾ ಇದ್ವಿ. ಅದೇ ರೀತಿಯ ಪರಿಸ್ಥಿತಿ ಮತ್ತೆ ಎದುರಾದ್ರೆ ಆರ್ಥಿಕ ಪರಿಸ್ಥಿತಿಯನ್ನ ಕೂಡ ನೋಡ್ಕೊಳ್ಬೇಕಾಗತ್ತೆ.
ಹಾಗಾಗಿ ಕೋವಿಡ್-19ಗೆ ಭಾರತೀಯರು ಸೇರಿದಂತೆ ಇಡೀ ವಿಶ್ವದ ಜನರು ಕೂಡ ಭಯಭೀತರಾಗ್ತಾ ಇದ್ದಾರೆ. ಹಾಗೆ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಇದರ ಲಕ್ಷಣಗಳು ಕೂಡ ಹರಡೋದು ತುಂಬಾ ಸೂಕ್ಷ್ಮವಾಗಿರುತ್ತೆ. ಹೇಳಬೇಕು ಅಂತ ಹೇಳಿದ್ರೆ ಒಬ್ಬರನ್ನೊಬ್ಬರು ಮುಟ್ಟಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ. ಈ ಗಾಳಿಯ ಮೂಲಕವೂ ಕೂಡ ಹರಡೋದ್ರಿಂದ ಪರಸ್ಪರ ನಿಕಟ ಸಂಪರ್ಕವನ್ನ ಕೂಡ ಮಾಡೋದಕ್ಕೆ ಆಗದೆ ಇರೋದ್ರಿಂದ ಈಗಾಗಲೇ ಚಿಂತಾಕ್ರಾಂತರಾಗಿರುವುದು.